ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi ಹದಿನಾರನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರುವಂಥವರೆಲ್ಲರಿಗೂ ಕೂಡ ಸರ್ಕಾರದವರು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಸಿಹಿ ಸುದ್ದಿ ಅಂದರೆ ಯಾವ ಥರ ಅಂತ ಹೇಳಿ ನೀವು ಕೇಳೋದಾದರೆ, gruhalakshmi ಹದಿನೈದನೇ ಕಂತಿನ ಹಣ ಪಡ್ಕೊಂಡು ಹದಿನಾರನೇ ಕಂತಿನ ಹಣಕ್ಕೆ ಕಾಯ್ತಾ ಇರುವಂಥವರೆಲ್ಲರಿಗೂ ಕೂಡ ಸರ್ಕಾರದವರು ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾದರೆ ಯಾವ ದಿನಾಂಕದಂದು ಬರ್ತಾ ಇದೆ? ಸೊ ಈಗ ಆಲ್ರೆಡಿ ನಾನು ಕಳೆದ ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ. ಸೊ gruhalakshmi ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತೇಳಿ. ಸೊ ಈಗ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಪ್ರಕಾರ gruhalakshmi ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಿದೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಅರ್ಥ ಆಗುತ್ತೆ. ಸೊ ಮಧ್ಯದಲ್ಲಿ ಓಡಿಸ್ಕೊಂಡು ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಹಾಗಾಗಿ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿದ್ರೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೇನಾದರೂ ಈ ಒಂದು ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇಲ್ಲಿವರೆಗೂ ಕೂಡ ಗೃಹಲಕ್ಷ್ಮಿಯರು ಮೂವತ್ತು ಸಾವಿರ ರೂಪಾಯಿ ಹಣವನ್ನು ಪಡ್ಕೊಂಡಿದ್ದೀರಾ. ಅಂದರೆ ಹದಿನೈದನೇ ಕಂತಿನ ಹಣದವರೆಗೂ ಕೂಡ, ಹದಿನೈದನೇ ಕಂತಿನವರೆಗೂ ಕೂಡ ನೀವು ಇಲ್ಲಿವರೆಗೂ ಎಲ್ಲರೂ ಕೂಡ ಹಣವನ್ನು ಪಡ್ಕೊಂಡಿದ್ದೀರಾ. ಒಂದು ಅಥವಾ ಎರಡು ಪರ್ಸೆಂಟ್ ಜನಗಳಿಗೆ ಮಾತ್ರನೇ ಹಣ ಬಂದಿಲ್ಲದೆ ಇರುವಂಥದ್ದು. ನೈಂಟಿ ಏಯ್ಟ್ ಪರ್ಸೆಂಟ್ ಜನಗಳಿಗೆ gruhalakshmi ಹದಿನೈದನೇ ಕಂತಿನ ಹಣದವರೆಗೂ ಕೂಡ ಹಣ ಬಂದಿದೆ. ಸೊ ಒಂದು ವೇಳೆ ಹಣ ಬಂದಿಲ್ಲ ಅಂತಂದರೆ ಅಂಥವ್ರಿಗೆ ಏನು ಪ್ರಾ ಸೊಲ್ಯೂಷನ್ ಇದೆ ಅಂತಲೂ ಕೂಡ ಕಳೆದ ವೀಡಿಯೋಗಳಲ್ಲೂ ಕೂಡ ತಿಳಿಸಿದೆ. ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ಚೆಕ್ ಮಾಡ್ಕೊಬೋದು. ಯಾರಿಗಾದರೂ ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಸೊ ಅಂಥವ್ರು ಹೋಗ್ಬಿಟ್ಟು ಚೆಕ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅದನ್ನು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಕೊಬೋದು ಹದಿನೈದನೇ ಕಂತಿನ ಹಣ ಬಂದಿಲ್ಲ ಅನ್ನೋಂಥವ್ರು. ಸೊ ಹಾಗಾದರೆ ಹದಿನೈದನೇ ಕಂತಿನ ಹಣ ಪಡ್ಕೊಂಡು ಹದಿನಾರನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಸರ್ಕಾರದವರು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸಿಹಿ ಸುದ್ದಿ ಅಂದರೆ ಯಾವ ಥರ ಅಂತ ಹೇಳಿ ನೀವು ಕೇಳೋದಾದರೆ, ಸೊ ಎಲ್ಲರೂ ಕೂಡ ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಸೊ ಕಳೆದ ವೀಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ gruhalakshmi ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತೇಳಿ. ಸೊ ಈಗ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟ್ಸ್ ಪ್ರಕಾರ ಏನಂತಂದರೆ, gruhalakshmi ಹದಿನಾರನೇ ಕಂತಿನ ಹಣ ಬಂದುಬಿಟ್ಟು ಈ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇಲ್ಲ, ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇಲ್ಲ. ಹಾಗಾದರೆ ಯಾವ ತಿಂಗಳಲ್ಲಿ ಬಿಡುಗಡೆ ಆಗ್ತದೆ? ಜನವರಿ ತಿಂಗಳಲ್ಲಂತೂ ಬಿಡುಗಡೆ ಆಗಲೇಬೇಕು. ಯಾಕಂದರೆ ನಿಮಗೆ gruhalakshmi ಹದಿನಾರನೇ ಕಂತಿನ ಹಣ ಬಂದುಬಿಟ್ಟು ಡಿಸೆಂಬರಲ್ಲೇ ಬಿಡುಗಡೆ ಆಗಬೇಕಿತ್ತು, ಆದರೆ ಇಲ್ಲಿವರೆಗೂ ಕೂಡ ಆಗಿಲ್ಲ. ಸೊ gruhalakshmi ಹದಿನಾರನೇ ಕಂತಿನ ಹಣ ಬಂದುಬಿಟ್ಟು ಜನವರಿ ತಿಂಗಳಲ್ಲಿ ಹಾಕ್ತೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಜನವರಿ ತಿಂಗಳಂತಂದು ಹೇಳಿದೆ. ಸೊ ಜನವರಿ ಫುಲ್ಲು ಒಂದು ಮಂತ್ವರೆಗೂ ಕೂಡ ಟೈಮ್ ಇರುತ್ತೆ, ಸೊ ಅಂದರೆ ಎಂಡಿಂಗಲ್ಲಿ ಹಾಕ್ತಾರಾ ಮಧ್ಯದಲ್ಲಿ ಹಾಕ್ತಾರಾ ಅಂತಲೂ ಕೂಡ ನಿಮಗೆ ಡೌಟ್ ಇರ್ಬೋದು, gruhalakshmi ಹದಿನಾರನೇ ಕಂತಿನ ಹಣ ಯಾವಾಗ ಹಾಕ್ತಾರೆ ಅಂತೇಳಿ. ಸೊ gruhalakshmi ಹದಿನಾರನೇ ಕಂತಿನ ಬಂದ್ಬಿಟ್ಟು ಡಿಸೆಂಬರ್ ಸಾರಿ ಜನವರಿ ಹತ್ತನೇ ತಾರೀಕು ಒಳಗಡೆ ಎಲ್ಲ ಒಂದು ಗೃಹಲಕ್ಷ್ಮಿಯರ ಗೃಹಲಕ್ಷ್ಮಿಯರಿಗೆ ಡಿ ಬಿ ಟಿ ಮುಖಾಂತರ ಹಣವನ್ನು ಟ್ರಾನ್ಸ್ಫರ್ ಮಾಡ್ತೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ gruhalakshmi ಹದಿನಾರನೇ ಕಂತಿನ ಹಣ ಬಂದ್ಬಿಟ್ಟು ಜನವರಿ ಹತ್ತನೇ ತಾರೀಕು ಒಳಗಡೆ ಹಣವನ್ನು ಖಂಡಿತವಾಗ್ಲೂ ಕೂಡ ಹಾಕ್ತಾರೆ. ಹತ್ತನೇ ತಾರೀಕು ಒಳಗಡೆ ಅಂತೇಳಿ ಒಂದು ಡೇಟನ್ನು ಫಿಕ್ಸ್ ಮಾಡಿದ್ದಾರೆ ಅಷ್ಟೇ. ಸೊ ನನ್ನ ಅಂದರೆ ಏಳನೇ ಅಂದರೆ ಒಂದು ವಾರದ ಒಳಗಡೆನೇ ಕೂಡ gruhalakshmi ಹದಿನಾರನೇ ಕಂತಿನ ಹಣ ಬಂದುಬಿಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬೀಳುತ್ತೆ ಅಂತಲೇ ಹೇಳ್ಬೋದು. ಸೊ ಜನವರಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು, ಸೊ ಡಿಸೆಂಬರ್ ಎಂಡಿಂಗಲ್ಲಿ ಹಣ ಹಾಕ್ತಾರೆ, ಹಣ ಹಾಕಿದ್ರೆ ಜನವರಿಗೆ ಸಿಗತ್ತೆ, ಅಂದರೆ ಹೊಸ ವರ್ಷಕ್ಕೆ ಸಿಗತ್ತೆ ಅಂತೇಳಿ. ಸೊ ಹೊಸ ವರ್ಷಕ್ಕೆ ಆಗ್ತಾ ಇಲ್ಲ ಅಂತ ಕೂಡ ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇದ್ದಾರೆ. ಸೊ ಎರಡೂವರೆ ಸಾವಿರ ಕೋಟಿ ಹಣವನ್ನು ಒಂದೇ ಸರಿ ಒಂದು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷ ಮಹಿಳೆಯರಿಗೆ, ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಮಹಿಳೆಯರಿಗೆ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿಬಿಟ್ಟು ನಾವು ಈ ಡಿಸೆಂಬರ್ ಸಾರಿ ಜನವರಿ ಹತ್ತನೇ ತಾರೀಕು ಒಳಗಡೆ ಎಲ್ಲ ಒಂದು ಗೃಹಲಕ್ಷ್ಮಿಯರಿಗೂ ಕೂಡ ಹಣವನ್ನು ಹಾಕ್ತೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಅಂದರೆ ಡಿಸೆಂಬರ್ ಸಾರಿ ಜನವರಿ ಒಂದಕ್ಕೆ ಹಾಕಿದರೆ ತುಂಬಾ ಒಳ್ಳೆಯದಾಗ್ತಿತ್ತು, ಅಂದರೆ ತುಂಬಾ ಖುಷಿ ಆಗ್ತಿತ್ತು, ಇಷ್ಟು ಜನಕ್ಕೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಕೂಡ ಅವಕಾಶ ಆಗ್ತಾಯಿತ್ತು. ಆದರೆ ಇಲ್ಲಿ ಸರ್ಕಾರದವರು ಸೊ ಹಾಕೋದಕ್ಕೆ ಆಗ್ತಾ ಇಲ್ಲ ಅಂತೇಳಿ ಡಿಸೆಂಬರ್ ಜನವರಿ ಹತ್ತನೇ ತಾರೀಕು ಒಳಗಡೆ ಎಲ್ಲ ಒಂದು ಗೃಹಲಕ್ಷ್ಮಿಯ ಬ್ಯಾಂಕ್ ಖಾತೆ ಕೂಡ ಹಣವನ್ನು ಹಾಕ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದು gruhalakshmi ಹದಿನಾರನೇ ಕಂತಿನ ಹಣದ ಲೇಟೆಸ್ಟ್ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಒಂದು ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ, ಹದಿನಾರನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಇವತ್ತಿನ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. gruhalakshmi ಹದಿನಾರನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರುವಂಥವ್ರೆಲ್ಲರೂ ಕೂಡ ಮರಿದೆ ಇವತ್ತಿನ ವಿಡಿಯೋನ ಶೇರ್ ಮಾಡಿ.